ಹೇಳ್ಕೊತಾರೆ ಚುನಾವಣೆ ಬಂದಾಗ ನಿಮ್ ಮೋಹನ್ ಕೃಷ್ಣ ವರ್ಷ ವರ್ಷ ಕೊಡ್ತಾನೆ, ತಿಂಗಳು ತಿಂಗಳು ಕೊಡ್ತಾನೆ. ಪಾಪ ಅವ್ರು ಕೊಡೋದು ಚುನಾವಣೆ ಒಂದೇ ಒಂದು ದಿನಕ್ಕೆ. ಚುನಾವಣೆ ಬಂದಾಗ ಚುನಾವಣೆ ಬಂದಾಗ ಓಟು ದುಡ್ಡು ಕೊಡೋದು, ನನ್ನ ತಾಯಂದ್ರ ಕಿವಿಯಲ್ಲಿ ಹೂವ ಇಕ್ಕೋದು, ಇಲ್ಲಿ ಕೂತಿರ್ತಕ್ಕಂಥ ನನ್ನ ಯುವ ನಾಯಕರಿಗೆ ಕೆಲಸ ಕೊಡ್ತೀನಿ ಅಂತೇಳಿ ಮಗ ಬಡಪಾಯಿ ಆಗಿರ್ತಕ್ಕಂಥವ್ರು ಎಂಟು ವರ್ಷಗಳ ಕಾಲ ದಯಮಾಡಿ ಇಂದು ವರ್ಷಗಳ ಕಾಲ ನಿರಂತರವಾಗಿ ಗಣಪತಿಯ ಸೇವೆಯನ್ನ ಜೈ ಬೋಲೋ ಗಣೇಶ್ ಮಹಾರಾಜ್ ಕೆ, ಜೈ ಬೋಲೋ ಗಣೇಶ್ ಮಹಾರಾಜ್ ಕೆ, ಜೈ ಬೋಲೋ ಗಣೇಶ್ ಮಹಾರಾಜ್ ಕೆ. ಮಾಡ್ತಾ ಇದ್ದೀರಾ ಇಲ್ವಾ? ಆದ್ರೆ ನನ್ನ ವಿರೋಧಿಗಳು, ನನ್ನ ವಿರೋಧಿಗಳಂದ್ರೆ ಯಾರು? ನಿಮ್ಮ ವಿರೋಧಿಗಳು. ಯಾವ ವಿರೋಧಿಗಳು? ನಿಮ್ಮ ವಿರೋಧಿಗಳು, ನಮ್ಮ ವಿರೋಧಿಗಳು ಹೇಳೋದು ಮೋಹನ್ ಕೃಷ್ಣ ಎಂಟು ವರ್ಷಗಳಲ್ಲ ಹತ್ತು ವರ್ಷ ಕಾಲ ಗಣಪತಿ ಕೊಡಿಸ್ಲಿ, ಐದು ರೂಪಾಯಿ ಪುಸ್ತಕ ಕೊಡ್ಲಿ ವಿದ್ಯಾರ್ಥಿಗಳಿಗೆ, ಆ ಕೆಜಿಎಫ್ ಟೌನ್ ಅಲ್ಲಿ ಎಲ್ಲಾ ದೇವರುಗಳು ದುಡ್ಡು ಕೊಡ್ಲಿ, ತಾಯಂದ್ರೆ ಸೀರೆ ಕೊಡ್ಲಿ. ಜೈ ಬೋಲೋ ಗಣೇಶ್ ಮಹಾರಾಜ್ ಕಿ. ನೀವು ಕೊಡುಗೆಯಲ್ಲಿ ಹುಷಾರಾಗಿ ಇರಪ್ಪ, ಅಲ್ಲಿ ದಾರಿ ಬಿಡಿ ಸ್ವಲ್ಪ. ಕುಸ್ಕೊಡ್ತಾ ಇದ್ದಾರೆ. ನಾನು ನಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇರ್ತೀನಿ, ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಹೇಳ್ತೀನಿ, ಅವ್ರು ಎರಡು ಸಾವಿರ ಅಲ್ಲ ಐದು ಸಾವಿರ ಕೊಡ್ಲಿ ಚುನಾವಣೆಗೆ. ನಾನು ಈ ಹತ್ತು ವರ್ಷದಿಂದ ಏನ್ ಸೇವೆ ಮಾಡ್ಕೊಂಡ್ ಬಂದಿದ್ದೀನಲ್ಲ, ಇದೇ ನನ್ನ ಒಂದು ಸೇವೆ ನನ್ನ ನಮ್ಮ ಹೆಣ್ಣು ಮಕ್ಕಳಿಗಾಗಿರ್ಬೋದು, ನಮ್ಮ ಯುವಕರಿಗಾಗಿರ್ಬೋದು ಅಂತ ತೊಡೆ ತಟ್ಟಿ ನಾವು ಮತ ಕೇಳೋಣ. ನಾವು ಎಲೆಕ್ಷನ್ಗೋಸ್ಕರ ಕಷ್ಟಪಡೋದು ಬೇಡ, ಜನರ ಸೇವೆಗೋಸ್ಕರ, ಕೆಜಿಎಫ್ ನಾಡಿನ ಒಳಿತಿಗೋಸ್ಕರ ನಾವೆಲ್ಲರೂ ಚುನಾವಣೆ ಮಾಡೋಣ ಅಂತ ಹೇಳ್ತಾ ಇದ್ದೀವಿ. ನಾವೆಲ್ಲ ಸೇರಿ ಒಂದು ಪ್ರತಿಜ್ಞೆ ಮಾಡೋಣ, ಮಾಡೋಣ.